ಇವತ್ತು ನವರಾತ್ರಿಯ ಪ್ರಯುಕ್ತ ಹೊಡ್ಡಳ್ಳಿ ಬೆಟ್ಟದಲ್ಲಿ ಮಲ್ಲಾರಮ್ಮ ತಾಯಿ ಮತ್ತು ವಿಘ್ನ ವಿನಾಯಕ ವಿಘ್ನೇಶ್ವರನ ಒಂದು ಸನ್ನಿಧಿಯಲ್ಲಿ ಒಂದು ಐದನೇ ನವರಾತ್ರಿಯ ಐದನೇ ದಿನವಾದ ಇವತ್ತು ಶುಕ್ರವಾರ ಆ ತಾಯಿ ಮಲ್ಲಾರಮ್ಮನಿಗೆ ವಿಶೇಷವಾದಂತ ಪೂಜೆ ಏರ್ಪಡ ಏರ್ಪಡಿಸಿದ್ದಾರೆ ಈ ಸಂದರ್ಭದಲ್ಲಿ ಆ ಮಲ್ಲಾರಮ್ಮ ದೇವಸ್ಥಾನಕ್ಕೆ ಬರಬೇಕಂತ ಈ ಒಡ್ಡಳ್ಳಿ ಗ್ರಾಮಸ್ಥರು ಹಾಗೂ ಚಿಕ್ಕಪದ ಘಟ್ಟದ ಗ್ರಾಮಸ್ಥರು ಎಲ್ಲರೂ ಬಂದು ನನ್ನ ಕರೆದು ಈ ಸನ್ಮಾನ ಮಾಡಿದ್ದಕ್ಕೆ ಮೊದಲಿಗೆ ಈ ಮಲ್ಲಾರಮ್ಮ ತಾಯಿ ಮತ್ತು ಆ ವಿಘ್ನ ವಿನೇಶಕನ ಪರವಾಗಿ ಮತ್ತು ಅವರೆಲ್ಲ ಆಶೀರ್ವಾದ ಈ ಪದ್ಮ ಚಿಕ್ಕ ಪದ್ಮಘಟ್ಟ ಮತ್ತು ಒಡ್ಡಳ್ಳಿಯವರ ಜನಗಳಿಗೆ ಆ ತಾಯಿ ಆಶೀರ್ವಾದ ಇರಲಿ ಅಂತ ಮೊದಲಿಗೆ ನಾನು ಪ್ರಾರ್ಥನೆ ಮಾಡ್ಕೊಳ್ತೀನಿ ಅದೇ ರೀತಿ ಇವತ್ತು ವಿಶೇಷವಾಗಿ ನವದುರ್ಗೆ ನವದುರ್ಗೆ ಐದನೇದು ಇವತ್ತು ಐದನೇ ದಿನ ಬಹಳ ಶಕ್ತಿಶಾಲಿ ಐದನೇ ದಿನ ಅಂದ್ರೆ ಪಂಚಮಿ ಆ ಪಂಚಮಿ ದಿನ ನನ್ನ ಇವತ್ತು ಶುಕ್ರವಾರ ವಿಶೇಷವಾಗಿ ಶುಕ್ರವಾರ ದಿನ ಈ ದೇವಸ್ಥಾನಕ್ಕೆ ಕರೆದು ನನಗೆ ಆ ತಾಯಿ ಆಶೀರ್ವಾದ ಸಿಗ್ಲಿ ಅಂತ ನಮ್ಮ ಚಿಕ್ಕನಘಟ್ಟ ಮತ್ತು ವಡ್ಡಹಳ್ಳಿ ಗ್ರಾಮಸ್ಥರು ವಿಶೇಷವಾಗಿ ನನ್ನ ಕರೆದಿದ್ದಕ್ಕೆ ಮೊದಲಿಗೆ ಅವ್ರಿಗೆ ಧನ್ಯವಾದನ ತಿಳಿಸ್ತೇನೆ ಏನು ಈಗಾಗಲೇ ಆ ಮಲ್ಲಾರಮ್ಮ ತಾಯಿ ದೇವಸ್ಥಾನ ಬಹಳ ವಿಶೇಷತೆ ಇದೆ ಅಂತ ಈಗಾಗಲೇ ನಮ್ಮ ಅವರು ಹೇಳಿದ್ದಾರೆ ಸುಮಾರು ವರ್ಷಗಳಿಂದ ಈ ಮಲ್ಲಾರಮ್ಮ ದೇವಸ್ಥಾನ ಇದೆ ಏನು ಅಷ್ಟು ಚಿಕ್ಕದಾಗಿ ಒಂದು ಗುಡಿ ಇತ್ತು ಇವಾಗ ಚೆನ್ನಾಗಿ ಕಟ್ಟಿದ್ದಾರೆ ಮುಂದಿನ ದಿನ ಇನ್ನೂ ವಿಶೇಷವಾಗಿ ಈ ತಾಯಿ ಇನ್ನೂ ಬೆಳಗಲಿ ಅಂತ ಈ ಊರ್ನವ್ರನ್ನ ಪರವಾಗಿ ಆ ತಾಯಿಯನ್ನು ಕೇಳ್ಕೊಳ್ತ ಮುಂದಿನ ದಿನ ನಾನು ಈ ಮುಳುಬಾಗಲಲ್ಲಿ ಅನ್ನೋ ಒಂದು ಆಕಾಂಕ್ಷೆ ಇಟ್ಕೊಂಡು ಬಂದು ಸಮಾಜ ಸೇವೆ ಮಾಡ್ತಾ ಇದ್ದೀನಿ ಸುಮಾರು ಒಂದು ನಾಲ್ಕೈದು ವರ್ಷಗಳಿಂದ ನಾನು ಸಮಾಜ ಸೇವೆ ಮಾಡ್ಕೊಂಡು ಬರ್ತಾನೆ ಇದ್ದೀನಿ ಎಲ್ಲ ಮುನ್ನೂರ ತಳ್ಳಿಗಳಲ್ಲೂ ನಮ್ಮದೇ ಆದಂಥ ಒಂದು ಸಮಾಜ ಸೇವೆ ಮಾಡ್ಕೊಂಡು ಬರ್ತಾ ಇದ್ದೀವಿ ಮುಂದಿನ ದಿನ ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ನಮಗೆ ಒಂದು ಅವಕಾಶ ಕೊಟ್ಟಿದೆ ಆದರೆ ಪಕ್ಷದಲ್ಲಿ ನಾವು ನಿಮಗೆ ನೀವು ನಮಗೆ ಓಟನ್ನು ಹಾಕಿ ನಮ್ಮನ್ನು ಶಾಸಕರಾಗಿ ಮಾಡಿದ್ರೆ ಮುಂದಿನ ದಿನ ನಿಮ್ಮ ಸೇವಕನಾಗಿ ಕೆಲಸ ಮಾಡೋದಕ್ಕೆ ನಾನು ಬಯಸ್ತೇನೆ ಮುಂದಿನ ನೀವು ನನಗೆ ಒಂದು ಅವಕಾಶ ಮಾಡಿಕೊಟ್ಟಿ ಶಾಸಕರಾಗಿ ಮಾಡಿದ್ರೆ ನಾನು ಈ ಗ್ರಾಮ ಹಳ್ಳಿ ಹಳ್ಳಿನಲ್ಲೂ ಸುತ್ತಾಡಿ ಒಂದು ಏನು ಈ ಅಭಿವೃದ್ಧಿ ಕೆಲಸವನ್ನ ಮಾಡೋದಿಕ್ಕೆ ಮೊದಲು ಆದ್ಯತೆ ಕೊಡ್ತೀನಿ ಅಂತ ಈ ಸಂದರ್ಭದಲ್ಲಿ ಆ ಮಲ್ಲಾರಮ್ಮನ ದೇವಸ್ಥಾನ ಮುಂಭಾಗದಲ್ಲಿ ಹೇಳ್ತಾ ಇದ್ದೀನಿ ಆ ತಾಯಿಯ ಮುಂದೆ ಹೇಳ್ತಾ ಇದ್ದೀನಿ ಇಪ್ಪ ಟ್ವೆಂಟಿ ಫೋರ್ ಇಂಟು ಸೆವೆನ್ ಕೆಲಸ ಮಾಡೋದಕ್ಕೆ ನಾವು ಯಾವತ್ತೂ ರೆಡಿ ಇರ್ತೀವಿ ಜನರಿಗೆ ಜನರಿಗಾಗಿ ಏನು ಕೆಲಸ ಎಲ್ಲ ಮಾಡಬೇಕು ನಾವು ಮಾಡೋದಕ್ಕೆ ಸತ ಸಿದ್ಧರಾಗಿದ್ರಿ ದಯವಿಟ್ಟು ಮುಂದಿನ ದಿನ ನಮಗೆ ಅವಕಾಶ ಸಿಕ್ಕಿದಾಗ ಎಲ್ಲರೂ ನೀವೆಲ್ಲರೂ ಅಣ್ಣ ತಮ್ಮಂದರು ಎಲ್ಲರ ಹಿರಿಯರು ಕಿರಿಯರು ಎಲ್ಲರೂ ನಾಗರಿಕರು ಸೇರಿ ನನ್ನ ಇರಬೇಕಂತ ಈ ಸಂದರ್ಭದಲ್ಲಿ ನಾನು ಕೇಳ್ಕೊಳ್ತೇನೆ ನನಗೆ ಒಂದು ಅವಕಾಶ ಮಾಡಿಕೊಟ್ಟಿದೆ ಆದ್ರೆ ಮೂಲಭೂತ ಸೌಕರ್ಯಗಳು ಏನೇನು ಸಿಗಬೇಕು ಜನಗಳಿಗೆ ನೀರು ರಸ್ತೆ ಶಕ್ತಿ ಚರಂಡಿ ಎಲ್ಲಾನು ಮಾಡಿಕೊಡ್ತೇನೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ ದಯವಿಟ್ಟು ನಿಮ್ಮ ಆಶೀರ್ವಾದ ನನ್ನ ಮೇಲೆ ಇರಲಿ ಅಂತ ಆ ತಾಯಿ ಮುಂದೆ ನಾನು ಬೇಡ್ಕೊಳ್ತಾ ಇದ್ದೀನಿ ಆಶೀರ್ವಾದ ಪಕ್ಷದ ಆಶೀರ್ವಾದನೂ ಇದೆ ಮುಂದಿನ ದಿನ ಗೊತ್ತಾಗ್ತದೆ ನಿಮ್ಗೆನೆ ಏನು ಗೊಂದಲ ಇಲ್ಲ ಮುಂದಿನ ದಿನ ಎಲ್ಲ ಗೊಂದಲಕ್ಕೆ ಪರಿಹಾರ ನೀಡ್ತಾರೆ ನಮ್ಮ ಹೈಕಮಾಂಡ್ ಬಿಡಿ ಹನ್ನೆರಡು ಪರ್ಸೆಂಟ್ ವಿಶ್ವಾಸ ಇದೆ ಮೊನ್ನೆನೇ ಹೇಳಿದ್ದೀನಿ ನಾನು ಆ ಗಣೇಶ ಹಬ್ಬದೇ ಹೇಳಿದ್ದೀನಿ ಎಲ್ಲ ಒಂದು ಶುಭ ಸೂಚನೆಗಳು ಆ ವಿಘ್ನ ವಿನಾಯಕನ ಸನ್ನಿಧಿನಲ್ಲಿ ಹೇಳಿದ್ದೀನಿ ಮುಂದಿನ ದಿನ ಆಗ್ತದಂತ ನೂರಕ್ಕೆ ನೂರು ಭರವಸೆ ಇದೆ ನಾವು ಯಾಕಂದರೆ ಕಾಂಗ್ರೆಸ್ ಪಕ್ಷ ಮುಂದೆ ಯಾರೂ ಇರಲಿಲ್ಲ ನಾವು ಕಾಂಗ್ರೆಸ್ ಪಕ್ಷನ ಸಂಘಟನೆ ಮಾಡ್ಕೊಂಡು ಬಂದಿದ್ದು ನಾವು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಅದು ನಿಮಗೂ ಗೊತ್ತಿರೋ ವಿಚಾರವೇ ಹಳ್ಳಿ ಹಳ್ಳಿನಲ್ಲಿ ಓಂ ಶಕ್ತಿ ಬಸ್ ಆಗಿರ್ಬೋದು ಮತ್ತೆ ನಮ್ಮ ಮುಸಲ್ಮಾನ್ ಬಾಂಧವರಿಗೆ ದರ್ಗಾಗ ಹೋಗೋದಕ್ಕೆ ಬಸ್ಗಳಾಗಿರ್ಬೋದು ಮಕ್ಕಳಿಗೆ ಇದು ಪ್ರವಾಸೋದ್ಯಮ ಹೋಗೋದಿಕ್ಕೆ ಅವ್ರಿಗೂ ಬಸ್ಗಳಾಗಿರ್ಬೋದು ಶಬರಿಮಲೆಗಾಗಿರ್ಬೋದು ಮತ್ತೆ ಇದು ಏನು ಕಾವಡಿ ಪೂಜೆಗಳಿಗಾಗಿರ್ಬೋದು ಎಲ್ಲದಕ್ಕೂ ಬಸ್ಗಳನ್ನ ಓಂ ಶಕ್ತಿಗಳ ಎಲ್ಲರಿಗೂ ಕಳಿಸಿದ್ದೀವಿ ಅವರ ವಿಶ್ವಾಸವನ್ನು ಗಳಿಸಿದ್ದೀವಿ ಆಕಸ್ಮಿಕವಾಗಿ ನಮ್ಗೆ ಮೊನ್ನೆ ಮಿಸ್ ಆಗಿದೆ ಈ ಸರಿ ಖಂಡಿತವಾಗ ನಿಲ್ಲೋದಂತೂ ಶತಸಿದ್ಧ ಇದೊಂದು ಗ್ಯಾರಂಟಿ ಈ ಮನೋರಂಜನ ದೇವಸ್ಥಾನದ ಹತ್ರ ಹೇಳ್ತಾಯಿದ್ವಿ ಸರ್ ಎಲ್ಲಾನು ಮುಂದಿನ ದಿನ ನಮಗೆ ಪಕ್ಷದ ಪರವಾಗಿ ಅಂಡ್ರಡ್ ಪರ್ಸೆಂಟ್ ಟಿಕೆಟ್ ಕೊಡ್ತಾರೆ ಆ ಭರವಸೆ ಐತೆ ನಾವು ಪಕ್ಷ ಪಕ್ಷದ ಶಿಸ್ತಿನ ಸಿಪಾಯಿಯಾಗಿ ಕೆಲಸ ಮಾಡ್ತಾ ಮಾಡ್ತಾಯಿದ್ದೆ ಮುಂದಿನ ದಿನ ನಮ್ಮನ್ನ ಕನ್ಸಿಡರ್ ಮಾಡ್ತಾರೆ ಅಂತ ನಮಗೆ ಒಂದು ಅಭಿಪ್ರಾಯ ಅದನ್ನ ಹೇಳ್ತಾ ಇದ್ದೀನಿ ಈಗ ಮುಳುಭಾಗಲೂ ಏನಾಗಿದೆ ಇಪ್ಪತ್ತು ವರ್ಷಗಳಿಂದ ಅದೇ ತರ ಇದೆ ಯಾವುದೇ ಚೇಂಜ್ ಬದಲಾವಣೆ ಆಗಿಲ್ಲ ಇಲ್ಲಿ ಕೊತ್ತೂರು ಮುಂಜಣ್ಣೂರು ಒಂದು ಇದ್ದಂತ ಸಂದರ್ಭದಲ್ಲಿ ಒಂದು ಅಭಿವೃದ್ಧಿ ಕಂಡ್ರೆ ಅಭಿವೃದ್ಧಿ ಆಗಿಲ್ಲ ನಮ್ಮ ನಾಗೇಶ್ ಅವರು ಸಚಿವರಾಗಿದ್ರು ಅವರು ಕೆಲವೊಂದು ರಸ್ತೆಗಳನ್ನು ಅಭಿವೃದ್ಧಿ ಮಾಡಿದ್ದಾರೆ ಊರುಗಳಿಗೆಲ್ಲ ಇದು ಮಾಡಿದ್ದಾರೆ ಅದ ಬಿಟ್ರೆ ಇನ್ನು ಯಾವುದು ಆಗಿಲ್ಲ ಅಂತ ನನ್ನ ಅನ್ಸಿಕೆ ಇತ್ತೀಚೆಗೆ ಉದ್ಯೋಗ ಮಾಡ ಉದ್ಯೋಗ ಸಮಸ್ಯೆ ಇಲ್ಲಿ ಕಾರ್ಖಾನೆಗಳಿದ್ರೆ ಉದ್ಯೋಗ ಸಂಸ್ಥೆ ನಿವಾರಣೆ ಆಗ್ತದೆ ಇಲ್ಲಿ ಕಾರ್ಖಾನೆ ಇಲ್ಲ ಅಂದಾಗ ಎಲ್ಲಿ ಉದ್ಯೋಗ ಸಮಸ್ಯೆ ನಿವಾರಣೆ ಆಗ್ತದೆ ಫಸ್ಟು ಮುಳುಬಾಗಲ ತಾಲೂಕಿನಲ್ಲಿ ಕಾರ್ಖಾನೆಗಳು ತಂದು ಹಾಕಬೇಕು ಅಂತ ಕೆಲಸನ ಏನಿಲ್ಲ ಪ್ರತಿಕ್ರಿಯೆ ಅಂತ ಶಾಸಕರು ಅವರು ಎಂ ಪಿ ಆಗಿರ್ಬೋದು ಇರ್ಬೋದು ಅವರು ತಗೊಂಡ್ಬಂದು ಇಲ್ಲಿ ಕಾರ್ಖಾನೆಗಳನ್ನು ಮಾಡಿದ್ರೆ ಈ ಹಳ್ಳಿ ಪ್ರದೇಶದಲ್ಲಿ ಉದ್ಯೋಗ ನಿವಾರಣೆ ಆಗ್ತದೆ ಇಲ್ಲಾಂದರೆ ಎಲ್ಲಾಗ್ತದೆ ಇವು ನಿವಾರಣೆ ಈಗ ಇಲ್ಲಿಂದ ನೀವು ನಾಲ್ಕು ರೋಡ್ಗೆ ಹೋಗಬೇಕು ಇಲ್ಲಾಂದ್ರೆ ಕೋಲಾರಿಗೆ ಹೋಗ್ಬೇಕು ಇಲ್ಲಾಂದ್ರೆ ಬಂಗಾರಪೇಟೆಗೆ ಹೋಗ್ಬೇಕು ಕೆಲಸಕ್ಕೆ ಇಲ್ಲ ಯುವಮಗಲ್ಗೆ ಹೋಗ್ಬೇಕು ಇಲ್ಲೇ ಒಂದಷ್ಟು ಕೈಗಾರಿಕೆಗಳಿದ್ರೆ ಇಲ್ಲಿರೋ ಜನಗಳಿಗೆ ನಿರುದ್ಯೋಗ ಉದ್ಯೋಗ ಅವಕಾಶ ಸಿಗ್ತದೆ ಸರಿ ಈಗ ನಾಲ್ಕು ಜನ ಈಗ ಒಂದು ಒಂದು ಸ್ಪರ್ಧೆ ಮಾಡಿದಾಗ ಹತ್ತು ಜನ ಇಪ್ಪತ್ತು ಜನ ಇರೋದು ಕಾಮನ್ ಒಬ್ರೇ ಅದಕ್ಕೆ ಸ್ಪರ್ಧೆಗೆ ಇದಿರಲ್ಲ ಸ್ಪರ್ಧೆ ಅಂದ್ರೆ ಪ್ರತಿ ಸ್ಪರ್ಧೆ ಇದ್ರೇನೆ ಅದಕ್ಕೆ ಸ್ಪರ್ಧೆ ಅನ್ನೋದು ಕಳೆದ ಬಾರಿ ಟಿಕೆಟ್ ಅನೌನ್ಸ್ ಆದ್ಮೇಲೆ ತಾವು ಸೈಲೆಂಟ್ ಆಗ್ಬಿಡ್ತೀವಿ ಈ ಬಾರಿ ಈಗ ಟಿಕೆಟ್ ಆಗುತ್ತೋ ಬಿಡುತ್ತೋ ನೀವು ಯಾವ್ದೇ ನಿಮ್ಮ ಹಂಡ್ರೆಡ್ ಪರ್ಸೆಂಟ್ ಈ ಸರಿ ನೋಡಿ ಹೇಳ್ತಾ ಇದ್ದೀವಿ ನಾವು ನೋಡಿ ಸತ್ಯವಾದ ಮಾತು ನಾವು ನಿಲ್ಲೋದಂತೂ ಸತ್ಯ ಈ ಸರಿ ನೋಡಿ ಸತ್ಯ ದೇವ್ರಿಗೆ ಗಂಟೆ ಹೊಡಿತಾ ಇದ್ದಾರೆ ದೇವಸ್ಥಾನದಲ್ಲಿ ಗಂಟೆ ಹೊಡಿತಾ ಇದ್ದಾರೆ ಹಂಡ್ರೆಡ್ ಪರ್ಸೆಂಟ್ ನಿಲ್ಲೋದಂತೂ ಸತ್ಯ